ಸಮುದ್ರದ ಆಳವಾಗಿರುವಂತಹ ಮುತ್ತು ಎಷ್ಟು ಬೆಲೆ ಬಾಳುತ್ತೆ, ಅದೇ ತರ ನಮ್ಮ ಒಳಗಿರುವಂತಹ ಶಕ್ತಿ ಎಷ್ಟು ಬೆಲೆ ಬಾಳುವಂಥದ್ದು ಅಂತ ಒಬ್ಬ ರಾಜನ ಕಥೆಯಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ ರಾಜ ಎಲ್ಲವನ್ನೂ, ಸಾಮ್ರಾಜ್ಯವನ್ನು ಎಲ್ಲ ಪಡೆದುಕೊಂಡ ಮೇಲೆ ಅವನಿಗೆ ಮನಸ್ಸಿನಲ್ಲಿ ಯಾಕೋ ಖಾಲಿ ಖಾಲಿ, ಯಾಕೆ ಹೀಗಾಯ್ತು? ಈ ವಿಡಿಯೋದ ಮುಖಾಂತರ ನೋಡಿ ಇರ್ತಾನೆ. ಅವನು ತಾನು ಇಡೀ ಜಗತ್ತನ್ನೆಲ್ಲ ನಾನು ಆಳ್ಬೇಕು, ಇಡೀ ಜಗತ್ತು ನನ್ನ ಅಂಗೈಯಲ್ಲಿರಬೇಕು ಅಂತೇಳಿ ಎಲ್ಲ ರಾಜರ ಮೇಲೆ ದಾಳಿ ಮಾಡ್ತಾನೆ. ಯೌವನದಲ್ಲಿ ಇಡೀ ಎಲ್ಲ ರಾಜರುಗಳನ್ನೆಲ್ಲ ಸೋಲಿಸಿ ಅವನು ತನ್ನ ವಶಕ್ಕೆ ಪಡ್ಕೊಂತಾನೆ. ಆ ವಶಕ್ಕೆ ಪಡೆದುಕೊಂಡು ಅವನು ಗೆದ್ದಿರ್ತಾನೆ. ಆ ಗೆದ್ದಾಗ ಅವನಿಗೆ ಏನೇನು ಸಿಕ್ಕಿರುತ್ತೆ ಅಂದ್ರೆ, ಸುಂದರವಾದ ಸ್ತ್ರೀಯರು, ಗಜಪಡೆಗಳು, ಆಭರಣಗಳು, ಮುತ್ತು ರತ್ನಗಳು, ಒಳ್ಳೊಳ್ಳೆ ನಗರಗಳು ಎಲ್ಲವೂ ಸಿಕ್ಕಿರುತ್ತೆ. ಈ ಸಿಕ್ಕಿದ ನಂತರ ಕೆಲವು ಕಾಲ ಕಳೆದ ನಂತರ ಅವನಿಗೆ ಏಜ್ ಆಗ್ತಾ ಬರುತ್ತೆ. ಆವಾಗ ಅವನ ಮನಸ್ಸಿನಲ್ಲಿ ಒಂದು ಭಾವನೆ ಮೂಡುತ್ತೆ, ನನ್ನ ಹತ್ರ ಎಲ್ಲವೂ ಇದೆ, ಆದರೆ ಯಾಕೋ ಸಾಮಾನ್ಯ ಮನುಷ್ಯರಂತೆ ಒಂದು ದಿನ ನನಗೆ ನೆಮ್ಮದಿಯಾಗಿರಕ್ಕಾಗ್ತಾ ಇಲ್ವಲ್ಲ, ಏನ್ ಮಾಡೋದು, ಯಾಕೆ ಹೀಗೆ? ಆಗ ಅವನ ಆಸ್ಥಾನಕ್ಕೆ ಒಬ್ಬ ಯತಿಯರು ಬರ್ತಾರೆ, ಸನ್ಯಾಸಿ. ಆ ಸನ್ಯಾಸಿನ ನೋಡ್ಬಿಟ್ಟು, ಓ, ನನ್ನ ಈ ಆತ್ಮಜ್ಞಾನವನ್ನು ಪಡೆದುಕೊಳ್ಳಲು ಈ ಸನ್ಯಾಸಿ ಹತ್ರ ಕೇಳಿದ್ರೆ ನನಗೆ ಅವ್ರು ನನಗೆ ಆ ಆತ್ಮಜ್ಞಾನನ ಕೊಡ್ಬೋದು ಅನ್ನೋ ರೀತಿ ಅವನು ಆ ಸನ್ಯಾಸಿ ಯತಿಯವರ ಹತ್ರ ಹೋಗಿ ಕೇಳ್ತಾನೆ. ರಾಜ, ನನ್ನ ಹತ್ರ ಧನ ಕನಕಗಳು ಎಲ್ಲವೂ ಇದೆ, ಆದ್ರೆ ನನಗೆ ಸಾಮಾನ್ಯ ಜನರಂತೆ ನಿದ್ರೆ ಮಾಡಲು ಆಗುತ್ತಿಲ್ಲ, ನಾನು ಯಾರು, ನನಗೆ ಯಾಕೆ ಹೀಗೆ ಆಗ್ತಾ ಇದೆ ಎಂದು ತಿಳಿತಿಲ್ಲ, ದಯವಿಟ್ಟು ನನಗೆ ಆತ್ಮಜ್ಞಾನ ಕೊಡಿ ಎಂದು ರಾಜ ಯತಿಗೆ ಕೇಳುತ್ತಾನೆ. ಆಗಲಿ ಮಹಾರಾಜ, ಆತ್ಮಜ್ಞಾನ ಎಂಬುದು ನಮ್ಮೊಳಗೆ ನಾವೇ ಇಳಿದು ನೋಡಬೇಕು. ನೀನು ತಾನೇ ನೋಡಲು ಸಾಧ್ಯ. ಅದು ನಿನ್ನೊಳಗಿನ ಶಕ್ತಿಯನ್ನು ನೋಡಲು ನಿನಗೆ ಮಾತ್ರ ಸಾಧ್ಯ. ಆದರೆ ತರಬೇತಿ ಬೇಕು, ಒಳ್ಳೆಯ ಅಭ್ಯಾಸದಿಂದ ಮಾತ್ರ ಸಾಧ್ಯ ರಾಜ. ನೀನು ಹೇಗೆ ಹೊರಗಿನ ವಸ್ತುಗಳನ್ನು ನೋಡಲು ಸಾಧ್ಯವಾಗುವುದೋ ಹಾಗೆಯೇ ನಿನ್ನೊಳಗೆ ಅಡಗಿರುವ ಶಕ್ತಿಯನ್ನು ನೋಡಲು ನಿನಗೆ ಮಾತ್ರ ಸಾಧ್ಯ ರಾಜ. ಆವಾಗ ಮಹಾರಾಜ ಮತ್ತು ಯತಿಯರು ಒಂದು ರಹಸ್ಯದ ಜಾಗಕ್ಕೆ ಹೋಗ್ತಾರೆ, ಗುಪ್ತ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಗೋಡೆಯ ಮೇಲೆ ವಿಶಾಲವಾದ ಕನ್ನಡಿ ಇರುತ್ತೆ. ಯತಿಗಳು ಕೇಳ್ತಾರೆ, ಮಹಾರಾಜ, ಈ ಕನ್ನಡಿಯಲ್ಲಿ ಏನು ಕಾಣ್ತಿದೆ? ಅದಕ್ಕೆ ರಾಜ, ನನ್ನದೇ ಪ್ರತಿಬಿಂಬ ಕಾಣ್ತಾ ಇದೆ ಯತಿಯವರೇ, ನನ್ನ ದೇಹ ಕಾಣ್ತಾ ಇದೆ, ನನ್ನ ಮೇಲೆ ಇರುವ ಬಂಗಾರದ ಒಡವೆ ಕಾಣ್ತಾ ಇದೆ, ಹಾಗೂ ನನ್ನ ಕಿರೀಟ, ನನ್ನ ದೇಹದ ಮೂಳೆಗಳು, ವಸ್ತುಗಳು, ಹೀಗೆ ರಾಜ ಹೇಳ್ತಾ ಹೋಗ್ತಾನೆ. ಆವಾಗ ಯತಿ ಕೇಳ್ತಾರೆ, ನಗ್ತಾ ಕೇಳ್ತಾರೆ, ಏನೆಲ್ಲ ಕಾಣ್ತಾ ಇದೆ ರಾಜ, ಅದೆಲ್ಲ ನಿನ್ನ ಒಳಗಿನವೋ ಅಥವಾ ಹೊರಗಿನವೋ? ನನಗೆ ಕಾಣುತ್ತಾ ಇರುವುದೆಲ್ಲವೂ ನನ್ನ ಹೊರಗಿನವು ಯತಿಯರೇ. ಮತ್ತೆ ಯತಿ ಸನ್ಯಾಸಿ, ಇವುಗಳನ್ನು ನೋಡುತ್ತಿರುವುದು ಯಾರು? ನಾನೇ ನೋಡ್ತಿದ್ದೀನಿ ಯತಿಯವರೇ. ಅದಕ್ಕೆ ಯತಿ ಮತ್ತೆ ಕೇಳ್ತಾನೆ, ನಾನು ಅಂದ್ರೆ ಅದು ಯಾರು?
ದೇಹವೋ, ಮನಸ್ಸೋ, ಭಾವನೆಗಳೋ? ರಾಜನು ಒಂದು ಸಲ ಮನಸ್ಸಿನಲ್ಲಿ ಯೋಚಿಸುತ್ತಾನೆ, ನಾನು ದೇಹವೋ, ಇಲ್ಲ ನಾನು ಮನಸ್ಸೋ, ಇಲ್ಲ ನಾನು ಭಾವನೆನೋ? ದೇಹವಾದರೆ ನನ್ನ ಮನಸ್ಸು ಅದನ್ನು ಗುರುತಿಸುತ್ತಿದೆ, ಹಾಗಾದರೆ ನಾನು ಮನಸ್ಸಾಗಿರಬೇಕು. ನಾನು ಮನಸ್ಸಾದರೆ ನನ್ನ ಭಾವನೆ ಬದಲಾಗ್ತಾ ಇದೆ, ಹಾಗಾದರೆ ನಾನು ಭಾವನೆ ಆಗಿರ್ಬೇಕು. ಓ, ನಾನು ಭಾವನೆ ಇರಬೇಕು ಎಂದು ಯೋಚಿಸ್ತಾ ಇದ್ದಾಗ ಅವಾಗ ಯತಿ ಹೇಳ್ತಾರೆ, ರಾಜ, ನೀನು ಯಾರು ಎಂದು ತಿಳಿದುಕೊಳ್ಳಲು ನಾನು ಈಗ ತಾನೇ ನಿನಗೆ ಆತ್ಮಜ್ಞಾನದ ಬೀಜವನ್ನು ಬಿತ್ತಿದ್ದೇನೆ. ರಾಜ, ನೀನು ನಾನು ಈ ದೇಹ, ಮನಸ್ಸು, ಭಾವನೆ ಎಂದು ಯೋಚಿಸುತ್ತಾ ಕುಳಿತುಕೊಂಡರೆ ಜೀವನವೆಲ್ಲ ಸಮುದ್ರದ ಅಲೆಯಂತೆ ಮನಸ್ಸು ಅಪ್ಪಳಿಸುತ್ತಾ ಇರುತ್ತದೆ, ಆಲೋಚನೆಗಳಿಂದ ತುಂಬಿಕೊಂಡಿರುತ್ತದೆ. ಮನಸ್ಸು, ನೀನು ಇವುಗಳನ್ನೆಲ್ಲ ನೋಡುತ್ತಾ ಇರುವವನು. ನಾನು ಸಾಕ್ಷಿ ಎಂದು ಅರಿತುಕೊಂಡಾಗ ಮಾತ್ರ ನಿನ್ನೊಳಗೆ ಸಾಕ್ಷಿ ಇದೆ. ಅದು ಯಾವಾಗಲೂ ನೋಡುತ್ತಾ ಇರುತ್ತದೆ, ಯೋಚಿಸುತ್ತಿರುತ್ತದೆ, ತೀರ್ಮಾನಿಸುತ್ತಿರುತ್ತದೆ. ರಾಜ, ನಿನ್ನ ಶುದ್ಧ ಸ್ವರೂಪವೇ ಅದು ನಿನ್ನ ಆತ್ಮ. ಅದು ಆತ್ಮಸಾಕ್ಷಿಯಾಗಿ ಕೆಲಸ ಮಾಡುತ್ತಾ ಇರುತ್ತದೆ. ಆವಾಗ ನೀನು ಸಮುದ್ರದ ಶಾಂತತೆಯಾಗಿ ಜೀವಿಸುತ್ತೀಯ ಎಂದು ಯತಿಯವರು ರಾಜನಿಗೆ ಆತ್ಮಜ್ಞಾನದ ಬೀಜವನ್ನು ಬಿತ್ತಿದರು. ಬದುಕಿನಲ್ಲಿ ನಾವು ಯಾರು ಅಂತ ತಿಳಿಯದೆ ನಾವು ಓಡ್ತಾ ಇದೀವಿ ನಮ್ಮ ಜೀವನದಲ್ಲಿ. ನೋಡಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಆತ್ಮದ ಬಗ್ಗೆ ನಾನು ಒಂದು ಹೇಳಿದ್ದೆ. ಈ ನಮ್ಮಗಳನ್ನು ಆಳುವುದು ಇಂದ್ರ, ಈ ಪಂಚೇಂದ್ರಿಯಗಳನ್ನು ಆಳುವುದು ಈ ಮನಸ್ಸು. ಹಾಗೆ ಹೇಗೆ ಈ ಪಂಚೇಂದ್ರಿಯಕ್ಕೆ ದಾಸನಾಗ್ಬಿಟ್ಟು ಮನುಷ್ಯ ತನ್ನ ಆತ್ಮದ ಬಗ್ಗೆ ಯೋಚಿಸದೆ, ಅದರ ಮಾತನ್ನು ಕೇಳದೆ ಅವನು ಓಡ್ತಾ ಇದ್ದಾನೆ ಲೈಫಲ್ಲಿ. ನೋಡಿ, ನಮ್ಮ ಮನಸ್ಸು ಯಾವಾಗ ಈ ತರ ಡಿಸ್ಟರ್ಬ್ ಆಗಿರುತ್ತೆ, ಮನಸ್ಸು ತುಂಬಾ ಚಂಚಲ ಆಗಿರುತ್ತೆ, ಆವಾಗ ನಮ್ಗೆ ಸಮುದ್ರದ ಅಲೆಯಂತೆ ಗುರ್ರಂತ ಸೌಂಡ್ ಮಾಡಿ ದಡಕ್ಕೆ ಬಂದು ಹೊಡೀತಾ ಇರುತ್ತೆ, ಮತ್ತೆ ಹೋಗ್ತಾ ಇರುತ್ತೆ. ಈ ತರ ಯಾವಾಗ ಸೌಂಡ್ ಮಾಡ್ತಾ ಇರುತ್ತೆ, ಆ ಸಮುದ್ರದ ಅಲೆ ಯಾವಾಗ ಉಕ್ಕಿ ಉಕ್ಕಿ ಬರ್ತಿರುತ್ತೆ, ಅವಾಗ ಯಾರು ಸಮುದ್ರಕ್ಕೆ ಹೋಗಿ ಮೀನ್ ಹಿಡಿಯಕ್ ಹೋಗಲ್ಲ. ಮತ್ತೆ ಒಳಗಡೆ ಏನೆಲ್ಲ ಇದೆ, ಮುತ್ತು, ರತ್ನ, ಏನೆಲ್ಲ ಬೆಲೆ ಬಾಳುವ ವಸ್ತು ಎಲ್ಲ ಇದೆ. ಬಟ್ ಅದನ್ನ ನಾವು ತಗೋಬೇಕು, ಹೋಗಿ ಇಳಿಬೇಕು ಅಂದ್ರೆ ಸಮುದ್ರ ಶಾಂತವಾಗಿರ್ಬೇಕು, ಅವಾಗ ಮಾತ್ರ ತಗೋಬರಕ್ಕಾಗತ್ತೆ. ಅದೇ ತರ ನಮ್ಮ ಮನಸ್ಸು ಅಷ್ಟೇ, ನಮ್ಮ ಮನಸ್ಸು ಯಾವಾಗ ಶಾಂತವಾಗಿರುತ್ತೆ ಅವಾಗ ಮಾತ್ರ ನಾವು ನಮ್ಮ ಒಳಗಡೆ ಇಳಿಯಕ್ಕಾಗತ್ತೆ. ಅಂದ್ರೆ ನಾನು ಏನು, ನನ್ನ ಸ್ಟ್ರೆಂತ್ ಏನು ಅಂತ ತಿಳ್ಕೊಳಕ್ಕಾಗತ್ತೆ. ಯಾವಾಗ್ಲೂ ನಾವು ಒಂದು ಮಾತಿಗೆ ಸಿಟ್ಟಾಗೋದು, ಇಲ್ಲ ಅಂದ್ರೆ ಮಾತನ್ನ ಬದಲಾಯಿಸೋದು, ಇಲ್ಲ ಇನ್ನೊಬ್ರಿಗೆ ತೊಂದರೆ ಕೊಡೋದು, ಯಾರೋ ಹೇಳಿದ್ರು ನಿನಗೆ ಮಾಟ ಮಾಡಿದ್ದಾರೆ, ಯಾರೋ ಹೇಳಿದ್ರು ನಿನಗೆ ಮದ್ದಾಕಿದ್ದಾರೆ, ಎಲ್ಲದು ಮನ್ಸಿಗೆ ತಗೊಂಡು ಡಿಸ್ಟರ್ಬ್ ಆಗಿ ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ಮನಸ್ಸು ಹಾಳಾಗಿದೆ.
ಧ್ಯಾನ, ಜಪ ಎಲ್ಲ ಕ್ಲಾಸ್ಗಳು ನಡೀತವೆ. ಎಷ್ಟು ಮನಸ್ಸು ತುಂಬಾ ಡಿಸ್ಟರ್ಬ್ ಆದಾಗ ಅಂತ ಪ್ಲೇಸಿಗೆ ಹೋಗಿ ನಿಮ್ಮನ್ನ ಶಾಂತತೆಗೆ ತರಿಸ್ತಾರೆ. ಮನಸ್ಸು ಶಾಂತ ಆಗಿ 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 ನಿಮಗೇನಾಗುತ್ತೆ, ಆ ಸಾತ್ವಿಕ ಮನೋಭಾವ ಬರುತ್ತೆ. ಆ ಸಾತ್ವಿಕ ಮನೋಭಾವ ಬಂದಾಗ ಎಲ್ಲರ ಹತ್ರನೂ ನೀವು ಸ್ಮೂತಾಗಿ ಮಾತಾಡ್ತೀರಾ. ಸ್ಮೂತಾಗಿ ಮಾತಾಡಿ ನಿಮ್ಮ ಬಗ್ಗೆ ನಿಮಗೆ ಒಂದು ಶೇ, ನಾನು ಇಷ್ಟು ದಿನ ಹೇಗಿದ್ದೆ, ನಾನು ಈಗ ಹೇಗಿರ್ಬೇಕು ಅನ್ನೋ ಭಾವನೆ ಶುರು ಆಗುತ್ತೆ. ಕೆಲವರು ನಾನ್ ವೆಜ್ ಅನ್ನ ತಿನ್ನೋದು ಬಿಟ್ಟಿರ್ತಾರೆ, ಕೆಲವರು ಕೆಟ್ಟ ಚಟಗಳನ್ನು ಬಿಟ್ಟಿರ್ತಾರೆ. ಒಳ್ಳೆ ಜನರ ಜೊತೆ ಮಾತ್ರ ಅವ್ರು ಮಾತಾಡ್ತಾರೆ. ಅವ್ರಲ್ಲಿ ಹಾಕುವ ಅವರು ಸ್ಟೇಟಸ್ನ ನೋಡಿ ಅವ್ರು ಚೇಂಜ್ ಆಗಿರುತ್ತೆ, ಪಾಸಿಟಿವ್ ಆಗಿರ್ತಾರೆ, ಅವ್ರ ಮುಖದಲ್ಲಿ ಒಂದು ಗ್ಲೋ ಇರುತ್ತೆ. ನಿಮಗೆ ಯಾವುದು ಒಳ್ಳೆ ವಿಷಯ ಅನ್ಸುತ್ತೆ ಅದನ್ನ ಇಟ್ಕೊಳ್ಳಿ, ಯಾವ್ದು ಬೇಕೋ ಅದನ್ನ ಇಟ್ಕೋಬೇಕಷ್ಟೇ. ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ, ಅದು ಏನ್ ನೀವು ಇಟ್ಕೊಂತೀರೋ ಅದು ಅದ್ರ ತಕ್ಕಂತೆ ಅದು ಫಲ ಕೊಡುತ್ತೆ. ಒಳ್ಳೆ ವಿಷಯ ಇಟ್ಕೊಂಡ್ರೆ ಒಳ್ಳೆ ಫಲ ಕೊಡುತ್ತೆ, ನೀವು ಕೆಟ್ಟ ವಿಷಯ ಇಟ್ಕೊಂಡ್ರೆ ಕೆಟ್ಟ ಫಲ ಕೊಡುತ್ತೆ ಅಷ್ಟೇ. ಇದೇ ತರದ ಹೊಸ ಹೊಸ ಕತೆಗಳ ಮುಖಾಂತರ ಮೌಲ್ಯಗಳನ್ನ ಹೇಳ್ತಾ ವಿಡಿಯೋ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.